ನೂತನ ಪ್ರಸ್ತಾಪಿತ ಉಪವಿಭಾಗ ಕಚೇರಿಯನ್ನ ಗಂಗಾವತಿಗೆ ಸೇರ್ಪಡೆ ಮಾಡ್ಬೇಕಂತೇಳಿ ಇವತ್ತೇನು ಮಾಹಿತಿ ಇದೆ. ಆ ನಿಟ್ಟಿನಲ್ಲಿ ಕುಷ್ಟಗಿ ತಾಲೂಕಿನ ಸಮಸ್ತ ನಾಗರಿಕರು, ವಿವಿಧ ಸಂಘಟನೆಗಳು ಹಾಗೂ ಹೈದರಾಬಾದ್ ಕರ್ನಾಟಕ ಯುವಶಕ್ತಿಯ ವೇದಿಕೆ ಎಲ್ಲ ನನ್ನ ಯುವ ಮುಖಂಡರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಬಹಳ ತೊಂದರೆ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತೇನು ಈ ಒಂದು ಪ್ರಸ್ತಾವನೆ ನಮಗೆ ತಿಳಿದು ಬಂದಿರತಕ್ಕಂದಂಗೆ 2021ರಲ್ಲೇ ಪ್ರಸ್ತಾವನೆಯನ್ನ ಕಳಿಸಿದ್ರಂತ ಮಾಹಿತಿ ಇದೆ. ನಾವೊಂದಿಲ್ಲಿ ಯೋಚನೆ ಮಾಡಬೇಕಾದಂತ ಸಂಗತಿ ಏನಂದ್ರೆ, ಇವತ್ತು ಈ ತಾಲೂಕಿಗೆ ಸಂಬಂಧಪಟ್ಟಂತ ಯಾವುದೇ ನಿರ್ಧಾರಗಳಿದ್ರೂ ಸಹಿತ ಏಕಪಕ್ಷೀಯ ನಿರ್ಧಾರವನ್ನ ಮಾಡ್ತಕ್ಕಂಥ ಕೆಲಸ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈಗೇನು Koppal ಜಿಲ್ಲೆಯಲ್ಲಿ ಕೆಲಸದ ಹೊರೆ ಆಗುತ್ತಂತೇಳಿ ನಾವು ಗಂಗಾವತಿಗೆ ಉಪವಿಭಾಗವನ್ನ ಮಾಡ್ತಿದೀವಿ ಅಂತ ಹೇಳಿದ್ರೆ, ಆದ್ರೆ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ, ಕೆಲಸದ ಹೊರೆಗಳನ್ನ ತಪ್ಪಿಸಲಿ. ಆದ್ರೆ ಜನರಿಗೆ ತೊಂದರೆ ಕೊಟ್ಟು ತಮ್ಮ ಕೆಲಸದ ಹೊರೆಯನ್ನು ಇಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರೆ ಇದನ್ನ ನಾವು ಖಂಡಿಸ್ಬೇಕಾಗತ್ತೆ. ಯಾಕಂತಂತಂದ್ರೆ ನಮಗೆ ಒಂದ್ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಇವತ್ತು Koppal ಜಿಲ್ಲೆಯಲ್ಲಿಯೇ ಹೈವೇಗೆ ಹತ್ತಿರ್ತಕ್ಕಂಥ ಒಂದು ಯಾವ್ದಾದ್ರು ಊರಿದ್ರೆ ಅದು ನಮ್ಮ ಕುಷ್ಟಗಿ ತಾಲೂಕ. ಗಂಗಾವತಿ ಕೂಡ ಹೈವೇ ಹತ್ತಿಲ್ಲ, Koppal ಕ್ಕೂ ಕೂಡ ಹೈವೇ ಹತ್ತಿಲ್ಲ. ಇವತ್ತು ನಮ್ಮ ಕುಷ್ಟಗಿ ತಾಲೂಕು ಹೈವೇ ಹತ್ತಿದ ಜೊತೆಗೆ ಇನ್ನೂ ರೈಲ್ವೆ ಕೂಡ ಬರ್ತಕ್ಕಂಥ ಒಂದು ಕಾಮಗಾರಿ ಪ್ರಗತಿಯಲ್ಲಿದೆ. ಆ ನಿಟ್ಟಿನಲ್ಲಿ ಎಲ್ಲಾ ರೀತಿಯಿಂದ ನಮಗೆ ಇವತ್ತು ಒಡನಾಟಕ್ಕೆ ಓಡಾಟಕ್ಕೆ ಅನುಕೂಲ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತೇನು ಈ ಒಂದು ಗಂಗಾವತಿ ಉಪ ವಿಭಾಗವನ್ನ ಕುಷ್ಟಗಿಯನ್ನ ಸೇರ್ಪಡಿಸಿದ್ದೆ ಆಯ್ತು ಅಂತಂದ್ರೆ ಕುಷ್ಟಗಿ ತಾಲೂಕಿನ ಸರ್ವ ಜನತೆ ಮತ್ತು ವಿವಿಧ ಸಂಘ ಸಂಸ್ಥೆಯವರು ಸೇರಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ಬೇಕಾಗತ್ತಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತಿದ್ವಿ. ಈ ಪ್ರಸ್ತಾವನೆಯನ್ನ ಇಲ್ಲಿಗೆ ಕೈಬಿಟ್ಟು ಇಲ್ಲಿರ್ತಕ್ಕಂಥ ಕುಷ್ಟಗಿ ತಾಲೂಕವನ್ನ Koppal ದಲ್ಲೇ ಮುಂದುವರಿಸಬೇಕು. ಅದಾಗದೇ ಇದ್ದ ಪಕ್ಷದಲ್ಲಿ ಕುಷ್ಟಗಿಯಲ್ಲೇ ಉಪವಿಭಾಗವನ್ನ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಬಸವೇಶ್ವರ ತಗೋ, ಬಸವೇಶ್ವರ ಮಾತಾಡ್ತೆ.
ಇಲ್ಲೇ ನಮ್ಮ ಮೋಹನ್ ಲಾಲ್ ಜೈನ್ ಸಾಹೇಬ್ರು ಒಂದೆರಡು ಮಾತು ಮಾತಾಡ್ಕೊಂಡು ವಿನಂತಿ ಮಾಡ್ಕೊಳ್ತೇನೆ.
ಅಲ್ಲೇ ಇದನ್ನ ಹಿಡ್ಕೊ. ಕುಷ್ಟಗಿಯ ಉಪವಿಭಾಗನ ಗಂಗಾವತಿ ಉಪವಿಭಾಗಕ್ಕೆ ಸೇರ್ಪಡೆ ಮಾಡುವುದು ಇದು ಜಿಲ್ಲಾಡಳಿತದ ಹತ್ತಿರದಲ್ಲಿರುವಂತಹ ಕೆಲಸಕ್ಕೆ ಮಾಡಬೇಕಾಗಿತ್ತು. ಇವತ್ತು ಜಿಲ್ಲೆಯ ಪ್ರಮುಖತ್ವವನ್ನು ವಹಿಸಿಕೊಂಡಂತ ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನ ಗಮನದಲ್ಲಿ ತೆಗೆದುಕೊಂಡು ದಯವಿಟ್ಟು ಇದನ್ನ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುತ್ತಾ ಇದು ವಿರೋಧ ಆಗಬಾರ್ದು ಅನ್ನೋ ರೀತಿಯಲ್ಲಿ ಆದಷ್ಟು ತೀವ್ರನೆ ಇದನ್ನ ತೆಗೆದು ಕುಷ್ಟಗಿ ಉಪಯೋಗ ಕೊಡಬೇಕು. ಯಾಕಂದ್ರೆ ಕುಷ್ಟಗಿಯಲ್ಲಿ ಸಾಕಷ್ಟು ಬಿಲ್ಡಿಂಗ್ಗಳು ಖಾಲಿ ಬಿದ್ದಾವೆ. ಅಲ್ಲಿ ಎಷ್ಟೋ ಬಿಲ್ಡಿಂಗ್ಗಳು ಬಾಡಿಗೆ ಕೊಟ್ಟು ಹಿಡಿತಾ ಇದ್ದಾರೆ. ಅದನ್ನು ತಪ್ಪಿಸಿ ದಯವಿಟ್ಟು ಕುಷ್ಟಗಿಯ ಉಪವಿಭಾಗವನ್ನ ತೆಗೆದು ಕುಷ್ಟಗಿಯಿಂದ ಗಂಗಾವತಿಗೆ ಸೇರ್ಪಡೆಯುವುದು ಇಡೀ ಕುಷ್ಟಗಿ ತಾಲೂಕಿನ ವಿರೋಧವಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗಾಡಿ ಹತ್ತ ಮುಂದೆ.